ನೋಡಿ ಸರ್, ಒಟ್ಟಿಗೆ ಓಕೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಂಟೆಕ್ ಮತ್ತು ಎಲ್ಲರೂ ಸೇರಿಕೊಂಡು, ತಾವು ಯಂಗ್ಸ್ಟರ್ಸ್ ಏನಿರೋ ಎಲ್ಲ ಹಿರಿಯರು ಸೇರಿಕೊಂಡು ಒಂದು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಇದ್ರ ಕಾರ್ಯಕ್ರಮದ ಬಗ್ಗೆ, ಈ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬಗ್ಗೆ ತಾವು ಹೇಳಿ ಸರ್.
ನಮ್ಮ ಇಂಟೆಕ್ ಅನ್ನೋದು ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೇಶದಲ್ಲೇ ದೊಡ್ಡ ಒಂದು ಇದು ಗ್ರೂಪ್ ಅದು. ಅದನ್ನು ನಾವು ಯಶಸ್ಸು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರಿದ್ದಾರೆ ವೆಂಕಟೇಶ್ ಅವರು, ಯಾವಾಗೂ ಲಕ್ಷ್ಮೀ ವೆಂಕಟೇಶ್ ಅವರು ಇದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ನಾವು ಯಾವಾಗೂ ನಿಂತಿರ್ತೀವಿ. ಇದನ್ನು ಯಾವತ್ತೂ ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಅವ್ರ ಜೊತೆಲಿದ್ದು ನಮ್ಮ ಕರ್ನಾಟಕದಲ್ಲಿ ಯಶಸ್ವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು.
ಸರ್, ಈಗ ನಮ್ಮ ಇಂಟೆಕ್ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ ಸಾಹೇಬ್ರಿಗೆ ಪ್ರಶ್ನೆ ಕೇಳಿದ್ರು, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ. 8ನೇ ತಾರೀಕು ತಾವೆಲ್ಲ ಏನು ಸೇರಿಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು, ಆ ರಾಹುಲ್ ಗಾಂಧಿ ಸಾಹೇಬರು ಬಂದು ಎಲ್ಲ ಪ್ರತಿಭಟನೆ ಉದ್ದೇಶಿಸಿ ಸುದೀರ್ಘವಾಗಿ ಮಾತಾಡಿದ್ದಾರೆ. ಆ ಪ್ರತಿಭಟನೆ ಬಗ್ಗೆ ಭಾಳ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವಲ್ಲ, ಯಾರು ರಾಷ್ಟ್ರ ಮಟ್ಟದ ನಾಯಕರು ಕೂಡ ಅಷ್ಟು ಜನ ಸೇರ್ತಾರಂತ ಅನ್ಕೊಂಡಿರ್ಲಿಲ್ಲ ಜನರು. ಇವಾಗ ಏನಾಗಿದೆ, ಬಿಜೆಪಿಯಲ್ಲಿ ಇದ್ದವರು ಕೂಡ ಅವರಾಗ ಅವರೇ ಬಂದು ಇದು ಕಾಂಗ್ರೆಸ್ ಅಲ್ಲಿ ನಾವು ಇರಬೇಕು, ಇದು ಏನಾಗ್ತದೆ ಇಡೀ ದೇಶ ಇವನ್ನ ಬಿಟ್ಟರೆ ಬಿಜೆಪಿಗೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ದೇಶ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ನಮ್ಮ ಎಲ್ಲ ಒಂದು ಯೂತ್ ಆಗ್ಬೋದು, ಇಲ್ಲ ದೊಡ್ಡ ದೊಡ್ಡವ್ರಾಗಿರ್ಬೋದು, ಎಲ್ಲರೂ ಬಂದು ಅವರಾಗ ಅವರೇನೆ ಬಂದು ಇವತ್ತು ಯಶಸ್ವಿಯಾಗಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿ ನಾವು ಅನ್ಕೊಂಡಿದ್ದಕ್ಕಿಂತ 10ರಷ್ಟು ಜನ ಸೇರಿ ಕಾರ್ಯಕ್ರಮನ ಯಶಸ್ಸಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಸರ್, ಈಗ ಬಿಜೆಪಿನಲ್ಲಿ ಹಿರಿಯ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರು ಒಂದು ನಿನ್ನೆ ಸುದೀರ್ಘವಾಗಿ 120 100 ಹಣ ಒಂದು ನಿಮಿಷ 120 150 ಪುಟದಲ್ಲಿ ಒಂದು ದಾಖಲೆ ಸಲ್ಲಿಸಿದ್ದಾರೆ. ಯಾವುದೇ ಒಂದು ರೀತಿಯಲ್ಲಿ ಮತಗಳ್ಳತನ ಆಗಿಲ್ಲ, ಮಹದೇವಪುರ ಕ್ಷೇತ್ರ ಆಗಲಿ, KR Puram ಕ್ಷೇತ್ರ ಆಗಲಿ, ಸೆಂಟ್ರಲ್ ಆಗಲಿ, ಯಾವುದೇ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಭಿವೃದ್ಧಿ ಸಹಿಸಿರ ಈ ಥರ ಕಾಂಗ್ರೆಸ್ ಪಕ್ಷದವರು ಹಿರಿಯರೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ.
ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎಳೆ ಎಳೆಯಾಗಿ ಬಿಡಿಸಿ ಪ್ರತಿಯೊಂದೂ ಎಲ್ಲಾನು ದಾಖಲೆ ಸಮೇತ ಅವರು, ಇಲ್ಲ ಅಂದ್ರೆ ರಾಷ್ಟ್ರ ನಾಯಕರೇ ಇಲ್ದಿ ಇದನ್ನ ಸುಮ್ಮನೆ ಏನೋ ಅವ್ರು ತಮಾಷೆ ಮಾಡಬೇಕು ಅಂತ ಅವ್ರು ಏನಿಲ್ಲ, ಇದನ್ನ ಎಳೆ ಎಳೆಯಾಗಿ ಬಿಡಿಸಿ ಅವರು ದಾಖಲೆ ಸಮೇತ ಅವರು ಕೊಟ್ಟು ಈ ಇಷ್ಟು ಓಟು ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ತೋರಿಸಿದ್ದಾರೆ. ಇನ್ನು ಮುಂದೆ ಇನ್ನೂ ದಾಖಲೆ ಸಮೇತ ಬರ್ತಾರೆ ಅವರು.
ಅಣ್ಣ ಒಂದೇ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ. ವೆಂಕಟೇಶ್ ಅಣ್ಣ, ಇಲ್ಲಿ ನೋಡೋಣ.
ಮೊಬೈಲ್ ಎತ್ಕೊಂಡು ಯಾವನೋ.